ಇದು ಅರಬ್ಬಿ ಸಮುದ್ರ. ಭಗವಂತನ ಕಾಣದ ಶಕ್ತಿಯಿಂದ ಈ ಸಮುದ್ರದಲ್ಲಿ ಎಣಿಸಲಾಗದ ಲಕ್ಷಾಂತರ ಜೀವರಾಶಿಗಳಿವೆ. ಈ ಸಮುದ್ರ ಎಷ್ಟೋ ಜನರಿಗೆ ಸುಂದರವಾದ ಜೀವನ ಕಟ್ಟಿಕೊಟ್ಟಿದೆ, ಹೊಟ್ಟೆ ತುಂಬಿಸಿದೆ. ಇದು ನಿಲ್ಲಲ್ಲ. ಅದರಲ್ಲಿ ಮೀನುಗಾರರ ಕುಟುಂಬ ಕೂಡ ಒಂದು ಪ್ರಮುಖವಾಗಿದೆ. ಮೀನುಗಾರರ ಕಷ್ಟ ಸುಖವನ್ನು ಮೊದಲನೇ ಭಾಗವಾಗಿ ಚಿತ್ರೀಕರಿಸಿ ತೋರಿಸುವ ಸಣ್ಣ ಪ್ರಯತ್ನ ಮಾಡಿದ್ದೀನಿ. Welcome to life of fisherman. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಬಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನು ಮರುಳು ಮಾಡಿ ಸುಳ್ಳು ಬೊಗಳಿ ತಿಂಬುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗವ ಓದಿಕೊಂಡು ಅನ್ಯರಿಗೆ ಬೋಧನೆಯ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಸಮುದ್ರಕ್ಕೆ ಬಲೆ ಹಾಕಲು ಒಂದು ಮೀನುಗಾರರ ತಂಡ ರೆಡಿಯಾಗಿದೆ.
മടി വാങ്ങി നാല് മടിയെല്ലാം എടുത്ത് ചുരുട്ടി വെച്ചിരിക്കും. ഇങ്ങനെ മടി വാങ്ങി ആള്
ഒരേ ഒരു.
ತುಂಬ ಭಾರವಾದ ದೊಡ್ಡದಾದ ಮೀನು ಹಿಡಿಯುವ ದೋಣಿಯನ್ನು ನೀರಿನ ಮೇಲೆ ತೇಲಿಸುವವರೆಗೂ ತುಂಬ ಶ್ರಮ ಪಟ್ಟಿದ್ದಾರೆ. ಒಂದು ಸಲ ಮೀನು ಹಿಡಿಯುವುದಕ್ಕೆ ಸಮುದ್ರಕ್ಕೆ ಹೊರಟರೆ ಎಂತಹ ಗಾಳಿ, ಬಿರುಗಾಳಿ, ಭಯಂಕರ ಅಲೆಗಳಿಗೂ ಜಗ್ಗದ ಬಗ್ಗದ ಶ್ರಮಜೀವಿಗಳು ಈ ನಮ್ಮ ಮೀನುಗಾರರು. ಪ್ರತಿದಿನ ಸಮುದ್ರದ ಅಲೆಗಳ ನಡುವೆ ಗುದ್ದಾಟ, ಸಾವಿನ ನಡುವೆ ಸೆಣಸಾಟವಾಡಿ ಮೀನು ಹಿಡಿದು ದಡ ಸೇರಿದರೆ ಮಾತ್ರ ಮೀನುಗಾರರ ಕುಟುಂಬ ನೆಮ್ಮದಿ. ಹಾಕಿದ ಬಲೆ ತರೋದಕ್ಕೆ ಸ್ವಲ್ಪ ಜನ ಬೋಟ್ನಲ್ಲಿ ಹೋಗ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಜನ ದಡದಲ್ಲೇ ಇರ್ತಾರೆ. ಅವರು ಎರಡು ಹಗ್ಗದ ಮೂಲಕ ಬಲೆ ಎಳೆಯೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ನೋಡಿ, ಈ ಬೋಟು ಎಷ್ಟೋ ಜನರಿಗೆ ಜೀವನ ಕೊಟ್ಟಿದೆ, ಎಷ್ಟೋ ಫ್ಯಾಮಿಲಿಗೆ ಹೊಟ್ಟೆ ತುಂಬಿಸಿದೆ. ಏನಾಯ್ತೋ ಏನೋ ಗೊತ್ತಿಲ್ಲ, ಇವಾಗ ನೋಡಿ ಹಿಂಗಿದೆ. ದೋಣಿ ಮೀನುಗಾರರ ಒಂದು ಅಂಗ.
ನೋಡಿ, ಫ್ಯಾಮಿಲಿ ಜೊತೆ ಒಂದು ಜಿಂಜರ್ ಟೀ ಕುಡ್ದು ಬರೋಷ್ಟರಲ್ಲಿ ಮೀನುಗಾರರು ತಮ್ಮ ಬೆಳಗಿನ ದಿನನಿತ್ಯದ ಬಲೆ ಎಳೆಯುವ ಕಾಯಕ ಪ್ರಾರಂಭ ಮಾಡೇ ಬಿಟ್ಟಿದ್ರು. ನಂದು ಒಂದು ಅಳಿಲು ಸೇವೆ ಇರಲಿ ಅಂತ, ಅವರ ಕಷ್ಟ ಸುಖ ಗೊತ್ತಾಗ್ಲಿ ಅಂತ ಮೀನಿನ ಬಲೆ ಎಳೆಯೋದಕ್ಕೆ ನಾನು ಅವ್ರ ಜೊತೆ ಸೇರ್ಕೊಂಡೆ.
ಅಯ್ಯಾಡಯ್ಯ ಕೋಬಲ ತಂಡಿ ഒരുവയും കൊണ്ട് കാർ സംഘം അറബിലാളെ അക്കമുറാദ് ഏലയ്യ ഏലയ്യ കഞ്ചാതോള ആലയ്യ എന്നെ കൊണ്ടാകണ്ടില്ലേ
മാർക്കമാനെ കന്നെത്തിയില്ലേ കണ്ണുമ്മച്ചി
അള്ളമന്ത് അയ്യാടയ്യ ഏലയ്യ കാലിവലമ്മ അല്ലാഹു ഇല്ലല്ലാഹ് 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 ഇല്ലല്ലാഹ്
ನೋಡಿ, ಇವರು ಬಲೆ ಎಳಿಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಹಾಡು ಹೇಳ್ತಾರೆ, ಅದು ಇವರಿಗೆ ಉತ್ಸಾಹ ತುಂಬುತ್ತೆ. ಅದಕ್ಕೆ ಹೇಳೋದು ಒಗ್ಗಟ್ಟಿನಲ್ಲಿ ಬಲವಿದೆ.
ഗോപല തണ്ടി ഒരുവയും കൊണ്ട് കാർ സംഘം അറബിലാളെ അക്കമുറാദ് ഏലയ്യ ഏലയ്യ കഞ്ചാതോള ആലയ്യ
ഒബേല
ഓ
ಬಲೆ ಕೈಗೆ ಸಿಕ್ತು, ಎಲ್ಲರೂ ತುಂಬಾ ಖುಷಿಯಿಂದ ಬಲೆ ಎಳಿತಾ ಇದ್ದಾರೆ. ಸ್ವಲ್ಪ ಹೊತ್ನಲ್ಲೇ ಪೂರ್ತಿ ಬಲೆ ಹತ್ರ ಬಂದ್ಬಿಡುತ್ತೆ. ಬನ್ನಿ ನೋಡೋಣ ಇವ್ರಿಗೆ ಯಾವ ತರ ಲಾಭ ತಂದ್ಕೊಳ್ಳೋ ಅಂತ ಮೀನ್ ಸಿಗುತ್ತೆ.
ಅಲ್ಲಿ ಗಂಟ ಬಲೆ ಹಾಕ್ಬಿಟ್ಟು ಕಷ್ಟಪಟ್ಟು ಎಳ್ಕೊಂಡಿದ್ದಾರೆ. ಇವಾಗ ಫಿಶ್ ಇಲ್ಲಿ ಗಂಟ ಬರ್ತಾ ಇದೆ. ಬನ್ನಿ ಯಾವ ಯಾವ ತರ ಫಿಶ್ ಎಷ್ಟೆಷ್ಟಿದೆ ಅಂತ ಚೆಕ್ ಮಾಡೋಣ.
ಯಾವ್ದೋ ಪಾಯ್ಸನಸ್ ಜೆಲಿ ಫಿಶ್ ಸಿಕ್ಕಿದೆ, ಅದನ್ನ ಅವರು ಆಚೆಗೆ ಎಸಿತಾ ಇದ್ದಾರೆ. ನೋಡಿ, ಇವರು ಕೈಲಾದ್ರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರ ಬದುಕಿನ ಜಟಕ ಬನ್ನಿ ನಡೆಸ್ಬೇಕಲ್ವಾ? ನಾನು ಇಲ್ಲಿ ನೋಡ್ತಾ ಇರೋ ಪ್ರಕಾರ ಯಾವುದೇ ದುಬಾರಿ ಮೀನ್ ಸಿಕ್ಕಿಲ್ಲ, ಎಲ್ಲ ಚಿಕ್ಕ ಚಿಕ್ಕದಾಗಿದೆ. ಇವಾಗ ಈ ಮೀನುಗಾರರ ನಾಯಕ ಎಂಟ್ರಿ ಕೊಡ್ತಾರೆ ನೋಡಿ.
ನಾನು ಇವ್ರುಗಳ ವಾದ ಮಾಡ್ತಿರೋ ರೀತಿ ನೋಡಿ ಏನು ಅರ್ಥ ಮಾಡ್ಕೊಂಡೆ ಅಂದರೆ, ಇವರುಗಳ ನಾಯಕ ಹೇಳ್ತಾ ಇದ್ದಾರೆ, ನೀವು ಸರಿಯಾದ ಜಾಗಕ್ಕೆ ಬಲೆ ಹಾಕಿಲ್ಲ, ಅದಕ್ಕೆ ದುಬಾರಿ ಮೀನು ಸಿಕ್ಕಿಲ್ಲ ಅಂತ.
മണ്ണ് കാണ് പൊളി. മീനൊന്നും കണ്ടില്ല. പിന്നെ പാത്ത് വളയ്ക്കാതെ പാതയും കേക്കി.
ഇളക്കத்துக்கு அந்த மரத்துக்காரன உள்ள வாடான்னு சொல்லி சொன்னாங்களே, அங்க பிடிச்சிட்டு
നീ അല്ലേ തലോടത്ത് കമ്പ കെട്ടിത്താണ് വെച്ചാ അങ്ങ് പോക്ക് പോവാട്ട് കരക്കൂടി.
അങ്ങനെ വാരി കമ്പായ വിട്ട് കളഞ്ഞ് രണ്ട് കമ്പാരി വളച്ചാൽ മതി.
എവിടെ അത് അത് നട- അത് നടത്ത അതാ വാരിയിട്ട കമ്പല്ലേ അങ്ങ് പൊ- പൊള്ളലെല്ലാം കണ്ട് വാരി വിട്ടാ കമ്പ അതറിഞ്ഞു.
ಸ್ವಲ್ಪ ಸಮಯದ ನಂತರ ಈ ನಾಯಕ ಶಾಂತಿಯಾದರು. ಈಗ ಹಿಡಿದಂಥ ಮೀನಿಂದ ಇವರುಗಳೇ ಹೊಟ್ಟೆ ತುಂಬಿಸ್ಕೊಡೋದು ಕಷ್ಟ ಅಂಥದ್ರಲ್ಲಿ ಅದನ್ನು ಮಾರ್ಕೆಟಲ್ಲಿ ಮಾರಾಟ ಮಾಡಿ ಲಾಭ ಗಳಿಸೋದು ಇನ್ನೂ ಕಷ್ಟ. ಒಂದಿನ ನಷ್ಟ ಆದರೆ ಇನ್ನೊಂದಿನ ಭಗವಂತ ಕೈ ತುಂಬ ಕೊಡ್ತಾನೆ, ಇದು ಸತ್ಯ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. Don't judge a single day. So many days with us to success. ಅಲೆಗಳು ಎಂದೂ ನಿಲ್ಲಲ್ಲ. ಅದೇ ರೀತಿ ಪ್ರಯತ್ನ ಮರುಪ್ರಯತ್ನ ನಮ್ಮ ಜೀವನದ ಗುರಿ ಮುಟ್ಟಿಸುತ್ತೆ. ಈ ತಾತ ವಯಸ್ಸಾದ್ರೂ ತನ್ನ ದಿನನಿತ್ಯದ ಕಾಯಕ ಇನ್ನೂ ಬಿಟ್ಟಿಲ್ಲ.
ನೋಡಿ, ಇಲ್ಲಿ ಮೀನ್ಗಳನ್ನ ಹಿಡಿದ್ಮೇಲೆ ಅದು ಒದ್ದೆ ಆಗಿರುತ್ತಲ್ಲ, ಅದಕ್ಕೆ ಇನ್ನು ಫುಲ್ ಸ್ಪ್ರೆಡ್ ಮಾಡ್ಬಿಟ್ಟು ಅದನ್ನ ಒಣಗಾಕ್ತಾ ಇದಾರೆ.
ಮೀನು ಹಿಡಿಯುವ ಬಲೆ ತುಂಬ ಲೆಂತಿಯಾಗಿರುತ್ತೆ, ಹಾಗೆ ತುಂಬ ಭಾರ ಕೂಡ ಇರುತ್ತೆ. ಮೀನು ಹಿಡಿದಂಥ ಬಲೆ ಅದರಲ್ಲಿ ಏನಾದ್ರು ಗಂಟಿದ್ರೆ ಬಿಡಿಸಿ ಅದು ಕ್ಲೀನಾಗಿ ಫೋಲ್ಡ್ ಮಾಡಿರ್ತಾ ಇದ್ದಾರೆ ನೆಕ್ಸ್ಟ್ ಡೇ ಯೂಸ್ ಮಾಡೋದಕ್ಕೆ. Yes, neat work.
ಬನ್ನಿ, ತುಂಬಾ ಸುಸ್ತಾಗ್ತಿದೆ, ಬ್ರೇಕ್ಫಾಸ್ಟ್ ಏನಾದ್ರು ಮಾಡೋಣ. ಇಡ್ಲಿ, ವಡ, ಸಾಂಬಾರ್, ಸೌತ್ ಇಂಡಿಯನ್ಸ್ ಇಲ್ಲ ಬ್ರೆಡ್ ಆಮ್ಲೆಟ್. ತುಂಬಾ ಸುಸ್ತಾಗೈತೆ.
ಕೆಲವರ ಜೀವನ ವಾರದಲ್ಲಿ ಒಂದು ದಿನ ಸಂತೆ ಇದ್ದಾಗೆ. ಆ ಒಂದು ದಿನ ಮಾತ್ರ ಅವರು ಮೋಜು ಮಸ್ತಿ ಮಾಡಬಹುದು, ಬೇಕಾದ ವಸ್ತುಗಳನ್ನು ಕೊಂಡುಕೊಳ್ಳಬಹುದು. ಆದರೆ ಕೆಲವರ ಜೀವನ ವಾರ ಪೂರ್ತಿ ಸಂತೆ ಇದ್ದಾಗೆ. ಇದು ಅವರು ಪಡೆದುಕೊಂಡು ಬಂದ ಅದೃಷ್ಟ ಇಲ್ಲ ಪುಣ್ಯದ ಫಲ. ಮತ್ತೆ ಮೀನುಗಾರರ ತಂಡ ತಮ್ಮ ದಿನನಿತ್ಯದ ಮೀನು ಹಿಡಿಯುವ ಕಾಯಕ ಪ್ರಾರಂಭ ಮಾಡಿದರು. All the best.
ಇದು ಸೋಲ್ಟ್.
Okay, it's good.
You think, think it's good?